ಅವರ ಶಾಮನೂರು ನಿವಾಸದ ಬಳಿ ಎಲ್ಲ ರೀತಿಯಾಗಿ ಪೂಜಾ ಕಾರ್ಯಗಳು ಕೂಡ ನಡೆದಿದೆ ಕುಟುಂಬಸ್ಥರಿಂದ. ಅದಾದ ಬಳಿಕ ಹೈಸ್ಕೂಲ್ ಮೈದಾನಕ್ಕೆ ಅವರ ಪಾರ್ಥಿವ ಶರೀರವನ್ನು ತರಲಾಗುತ್ತೆ. ಅಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಈಗಾಗಲೇ ಎಲ್ಲ ರೀತಿಯಾಗಿ ವ್ಯವಸ್ಥೆಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಸಂಜೆ 4 ಗಂಟೆವರೆಗೂ ಕೂಡ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆ ಇರುತ್ತೆ. ಅದಾದ ಬಳಿಕ ಸಂಜೆ 5 ಗಂಟೆಯ ನಂತರ ಕಲ್ಲೇಶ್ವರ ಮಿಲ್ ಬಳಿ ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಾರೆ ಅನ್ನೋ ಮಾಹಿತಿ ಇದೆ. ಈಗಾಗಲೇ ಮನೆಯ ಬಳಿ ಕುಟುಂಬಸ್ಥರಿಂದ ಪೂಜೆ ನಡೆದಿದೆ.
ಈಗಾಗಲೇ ಏನು ಶಾಮನೂರು ಶಿವಶಂಕರಪ್ಪರ ಪಾರ್ಥಿವ ಶರೀರಕ್ಕೆ ಏನು ಕುಟುಂಬಸ್ಥರೊಂದು ಪೂಜೆ ಸಲ್ಲಿಸುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಅವರ ಕುಟುಂಬದಲ್ಲಿ ಅಂದ್ರೆ ಮನೆಯಲ್ಲಿ ಈಗಾಗಲೇ ಒಳಗಡೆ ಏನು ಮೃತದೇಹವನ್ನು ತೆಗೆದುಕೊಂಡು ಹೋಗಲಾಗಿದೆ. ಏನು ಅಲ್ಲಿ veerashaiva lingayat ಸಂಪ್ರದಾಯದಂತೆ ಏನು ವಿಧಿವಿಧಾನಗಳ ನಡೀತೆ, ಪೂಜಾ ಕೈಂಕರ್ಯಗಳೆಲ್ಲ ಈಗಾಗಲೇ ಒಳಗಡೆ ನಡೀತಾ ಇರುವಂತದ್ದು. ಅಂದ್ರೆ ಆ ಶಾಮನೂರು ಶಿವಶಂಕರಪ್ಪರು ಅಪಾರ ದೈವ ಭಕ್ತರಾಗಿರುವಂತವರು, ಸಾಕಷ್ಟು ದೇವರ ಮೇಲೆ ನಂಬಿಕೆ ಇರುವಂತವರು, ಸಾಕಷ್ಟು ಪೂಜಾ ಕೈಂಕರ್ಯಗಳನ್ನ ಮಾಡ್ತಿರುವಂತಹ ವ್ಯಕ್ತಿಯವರು. ಸೊ ಆ ಹಿನ್ನೆಲೆಯಲ್ಲಿ ಏನು ಅವರ ಒಂದು ಅಂತಿಮ ಕ್ಷಣದ ಪೂಜಾ ಕೈಂಕರ್ಯಗಳನ್ನು ಅವರ ಮನೆ ಒಳಗಡೆ ನೆರವೇರಿಸಕ್ಕೆ ಕುಟುಂಬಸ್ಥರು ಮುಂದಾಗಿರೋದ್ರಂತೆ ಈಗ ಪೂಜಾ ಕೈಂಕರ್ಯಗಳು ಸಹ ಮನೆಯಲ್ಲಿ ಏನು ಆರಂಭ ಆಗಿರುತ್ತೆ. ಇನ್ನೊಂದು ಕಡೆಗೆ ಹೊರಗಡೆ ಸಹ ಸಾಕಷ್ಟು ಜನ ಅಭಿಮಾನಿಗಳು ಅವರ ಅಂತಿಮ ದರ್ಶನಕ್ಕೆ ಈಗಾಗಲೇ ಕಾಯ್ದು ಕೂತಿರೋದಂದ್ರೆ ಪೂಜೆಯ ನಂತರ ಏನು ಪಾರ್ಥಿವ ಶರೀರವನ್ನು ನೇರವಾಗಿ ಹೈಸ್ಕೂಲ್ ಮೈದಾನಕ್ಕೆ ತೆಗೆದುಕೊಂಡು ಹೋಗಲಾಗುತ್ತೆ. ಹೈಸ್ಕೂಲ್ ಮೈದಾನದಲ್ಲಿ 3 ಗಂಟೆಗೂ ಅಧಿಕಗಳ ಕಾಲ ಏನು ಅಲ್ಲಿ ಅಂತಿಮ ದರ್ಶನಕ್ಕೆ ಒಂದು ಈಗಾಗಲೇ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಸೊ ಅಲ್ಲಿ ಅಂತಿಮ ದರ್ಶನಕ್ಕೆ ಅಲ್ಲಿಯೂ ಸಹ ಸಾಕಷ್ಟು ಜನ ಈಗಾಗಲೇ ಸೇರ್ತಿರುವಂತದನ್ನ ಮನೆಯ ಮುಂದೆ ನಾವು ಇಲ್ಲೇ ಏನು ಶಾಮನೂರು ಶಿವಶಂಕರಪ್ಪನವರ ಒಂದು ಅಂತಿಮ ದರ್ಶನವನ್ನ ಪಡೆದುಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಅಪಾರ ಪ್ರಮಾಣದಲ್ಲಿ ಏನು ಅಭಿಮಾನಿಗಳು ಈಗಾಗಲೇ ಹರಿದು ಬರ್ತಿರುವಂತದನ್ನ ಗಮನಿಸ್ತಾ ಇರಬಹುದು. ಏನು ಕೆಲವೊಂದಷ್ಟು ಸಂದರ್ಭದಲ್ಲಿ ಏನು ಅಂತಿಮ ದರ್ಶನಕ್ಕೆ ನೂಕು ನುಗ್ಗಲುಗಳು ಸಹ ಸಾಕಷ್ಟು ನಡೆದಿರುವಂತದ್ದು. ಪೊಲೀಸರು ಸಹ ಹರಸಾಹಸ ಪಟ್ಟಂದ್ರೆ ನೌಕರಗಳ ನಿಯಂತ್ರಣಕ್ಕೆ ಸಾರ್ವಜನಿಕರನ್ನ ಕನ್ವಿನ್ಸ್ ಮಾಡೋಕೆ ಸಾಕಷ್ಟು ಹರಸಾಹಸ ಪಡುವಂತ ಕೆಲವೊಂದಷ್ಟು ಘಟನೆಗಳು ಸಹ ನಡೆದಿರುವಂತದ್ದು. ಪ್ರವೀಣ್, ಇನ್ನೇನು ಕೆಲವೇ ಗಂಟೆಯಲ್ಲಿ ಪೂಜೆ ಮುಗಿದ ನಂತರ ಏನು ಅಂತಿಮ ವಿಧಿವಿಧಾನಗಳ ನಂತರ ಮೆರವಣಿಗೆ ಮೂಲಕ ಹೈಸ್ಕೂಲ್ ಮೈದಾನಕ್ಕೆ ಪಾರ್ಥಿವ ಶರೀರ ಅಲ್ಲಿಯ ಸಾರ್ವಜನಿಕ ದರ್ಶನದ ನಂತರ ಏನು ಮುಂದೆ ಕಲ್ಲೇಶ್ವರ ಮಿಲ್ನಲ್ಲಿ ಅವರೊಂದು ಅಂತ್ಯ ಸಂಸ್ಕಾರ ಕಾರ್ಯ ನಡೆಯುವಂತದ್ದು. ಅಂದ್ರೆ ಮಧ್ಯಾಹ್ನದ 4 ಗಂಟೆ ನಂತರ veerashaiva lingayat ಸಂಪ್ರದಾಯಂತೆ ಕಲ್ಲೇಶ್ವರ ಮಿಲ್ನಲ್ಲಿ ಅಂದ್ರೆ ಅವರ ಪತ್ನಿಯ ಸಮಾಧಿ ಪಕ್ಕದಲ್ಲೇನು ಇವರ ಒಂದು ಅಂತ್ಯಕ್ರಿಯೆ ನಡೀತಿರುವಂತದ್ದು. ಈಗ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಸ್ವಾಮೀಜಿಗಳು ಸಹ ಏನು ಅಂತಿಮ ದರ್ಶನಕ್ಕೆ ಬರ್ತಾ ಇರುವಂತದ್ದು. ಸಾಕಷ್ಟು ನಾಯಕರಂದ್ರೆ ಸಂಸಾರ ಇರುವಂತಹ BY Raghavendra ಅವರು ಸಹ ಆಗಮಿಸಿದ್ರು. ಶಾಸಕ ಶಿವಗಂಗಾ ಬಸವರಾಜ್ ಸೇರಿದಂತೆ ಸಾಕಷ್ಟು ಗಣ್ಯರು ಸಹ ಬಂದು ಏನು ಶಾಮನೂರು ಶಿವಶಂಕರಪ್ಪನವರ ಒಂದು ಅಂತಿಮ ದರ್ಶನವನ್ನ ಪಡೆಯುವಂತ ಕೆಲಸವನ್ನ ಮಾಡಿದ್ರು, ಪೂಜೆ ಸಲ್ಲಿಸುವಂತ ಕೆಲಸವನ್ನ ಮಾಡಿದ್ರು. ಇನ್ನು ಅವರ ಜೊತೆ ಬೆರೆತಂತ ಕೆಲವೊಂದಷ್ಟು ಒಡನಾಟಗಳನ್ನು ಸಹ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ಸಾಕಷ್ಟು ಭಾವುಕರಾದಂತ ಘಟನೆಗಳು ಸಹ ನಡೆದಿರುವಂತದ್ದು. ಸಾಕಷ್ಟು ಇಲ್ಲಿ ಅವರ ಅಭಿಮಾನಿಗಳಿದ್ದಾರೆ, ಅವರನ್ನ ನಾನು ಮಾತನಾಡಿಸುವಂತ ಕೆಲಸವನ್ನ ಮಾಡ್ತೀನಿ. ಸರ್, ಶಾಮನೂರು ಶಿವಶಂಕರಪ್ಪನವರು ನಮ್ಮನ್ನ ಅಗಲಿದ್ದಾರೆ ಸರ್, ಸಾಕಷ್ಟು ನೋವಿನಲ್ಲಿ ಇದೆ ಅವರ ಅಭಿಮಾನಿ ಬಳಗ, ಏನ್ ಹೇಳ್ತೀರಾ ಸರ್?
ಸರ್, ಅವರು ಕೊಡಗೈ ದಾನಿಗಳು, Davanagere ಶ್ರೇಷ್ಠ ವ್ಯಕ್ತಿ ನಮಗೆ ಅಗಲಿದ್ದಾರೆ. ಇದು ನಿಜವಾಗ್ಲೂ ಒಂದು ಆಘಾತಕಾರಿ ಸನ್ನಿವೇಶ. ಅದ್ರ ಜೊತೆಗೆ ಒಂದು ನಮ್ಮ Davanagere ಜಿಲ್ಲೆಗೆ ವಿದ್ಯಾಕಾಶಿ ಮಾಡುವಂತ ವ್ಯಕ್ತಿ, ಕೊಡಗೈ ದಾನಿಗಳು, ಬಡವರ ಬಂಧುಗಳವರು ಈ ವಯಸ್ಸಿನಲ್ಲೂ ಕೂಡ ಬಹಳ ಆಕ್ಟಿವ್ ಆಗಿದ್ರು. ಇದೊಂದು ದೊಡ್ಡ ಆಘಾತ ಆಗಿದೆ Davanagere ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ತುಂಬಲಾರದ ನಷ್ಟ,
ಒಳ್ಳೆ ಶಕ್ತಿ ಇದ್ದಷ್ಟು ಒಳ್ಳೆ Davanagere ಜಿಲ್ಲೆಗೆ ಒಳ್ಳೆ ಕೆಲಸ, ಅಭಿವೃದ್ಧಿ ಕೆಲಸ ಮಾಡಿರೋದು. ಇಂಥ ವ್ಯಕ್ತಿ ಕಳ್ಕೊಂಡಿರೋದಲ್ಲ ನಾವು, ನಮಗೆ ಬಹಳ ನೋವು ಕಾಣ್ತಾ ಐತಿ. ಇಂಥ ವ್ಯಕ್ತಿ ನಾವು ಹುಟ್ಟಂಗಿಲ್ಲ ಇನ್ನೊಂದ್ಸಲಿ. ದೇವರವರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಕೊಡ್ಬೇಕಷ್ಟೆ.
ಅಲ್ಲಿ ಒಂದಷ್ಟು ಜನ ಮಹಿಳೆಯರು ಸಹ ಅವರನ್ನ ಮಾತನಾಡಿಸುವ ಕೆಲಸವನ್ನು ಮಾಡ್ತಾರೆ.
ದಯವಿಟ್ಟು ದಯವಿಟ್ಟು ಎಲ್ಲ ಹೈಸ್ಕೂಲ್ ಗ್ರೌಂಡಿಗೆ ಹೋಗಿ.
ಅಮ್ಮ, ಇವತ್ತು ಶಾಮನೂರು ಶಿವಶಂಕರಪ್ಪ ನಮ್ಮನ್ನ ಅಗಲಿದ್ದಾರೆ. ಅವರ ಅಭಿಮಾನಿ ಬಳಗದಲ್ಲಿ ಸಾಕಷ್ಟು ನೋವುಗಳಿದೆ. ಏನ್ ಹೇಳ್ತೀರಮ್ಮ ಈ ಘಟನೆ ಕುರಿತು?
ಮಂಜಮ್ಮ ಮಾತಾಡು. ಈ ನೋವು ಎಷ್ಟು ಅಂದ್ರೆ ಬಾಯಿ ಬಿಟ್ಟು ನುಂಗಕ್ಕೂ ಆಗ್ತಾ ಇಲ್ಲ, ಹೇಳಕ್ಕೂ ಆಗ್ತಾ ಇಲ್ಲ. ಬಟ್ ಕಣ್ಣಲ್ಲಿ ನೀರೆಲ್ಲ ಹೋಗ್ತಾ ಇದೆ.
ನನ್ಗೆ ಒಂಥರ ತಂದೆ ಸಮಾನ. ನಾವು ಒಂದು ಕೀಳ್ಮ ಸಣ್ಣ ಜಾತಿ ಆದ್ರೂ ನಮ್ಗೆ ಅವರು ಮನೆಯಲ್ಲಿ ಅವ್ರ ಪಾದ ಸ್ಪರ್ಶ ಮಾಡಿದ್ರು. ಅವ್ರು ಯಾವ ಜಾತಿ ಭೇದ ಮಾಡಿದವರಲ್ಲ. ತುಂಬಾ ನೋವಾಗುತ್ತೆ ನಮ್ಗೆ, ಮಾತಾಡಕ್ ಆಗ್ತಿಲ್ಲ ಸರ್.
ಅಮ್ಮ, ನೀವು ಕೊನೆಯದಾಗಿ ಯಾವಾಗ ಭೇಟಿ ಮಾಡಿದ್ರಿ ಅವ್ರನ್ನ?
2 ತಿಂಗಳ,
ನಾನು ಆಶ್ರಯ ಸಮಿತಿ ಸದಸ್ಯರಾದಾಗ ನನ್ಗೆ ಒಂದ್ 5 ತಿಂಗಳ ಹಿಂದೆ 5ನೇ ತಾರೀಕಿಗೆ ನನ್ಗೆ ಮೀಟಿಂಗ್ ಕರೆದಾಗ ಅವ್ರ ಪಕ್ಕದಲ್ಲೇ ಕುತ್ಕೊಂಡು ಮೀಟಿಂಗ್ ಮಾಡಿದಾಗ ತುಂಬಾ ನಮ್ಗೆ ಒಳ್ಳೇದ್ ಹೇಳಿದ್ರು. ಬಡವ್ರಿಗೆ ಒಳ್ಳೇದ್ ಮಾಡ್ರಿ, ಆಶ್ರಯ ಮನೆಗಳು ಕೊಟ್ರೆ ಎಲ್ಲರಿಗೂ ಸಮಾನತೆ ನೋಡ್ರಿ ಅಂತ ಅವರೆಲ್ಲ ಹೇಳಿ ನಮ್ಗೆ ಆಶೀರ್ವಾದ ಮಾಡಿದ್ರು. ಅದೇ ಕೊನೆ.
ಈಗ 1.5 ತಿಂಗಳಿಂದ,
ಮತ್ತೆ ಒಂದ್ ತಿಂಗಳದ ಮುಂಚೆ ನಾವು ಬಂದು ಭೇಟಿಯಾಗಿ ನಮ್ಮ ಮಹಿಳಾ ಟೀಮ್ ಎಲ್ಲ ಬಂದು ಅವ್ರಿಗೆ ಇದು ನೋಡ್ಕೊಂಡು ಪ್ರತಿ ಎಲ್ಲರೂ ಬಂದು ಅವ್ರ ಹತ್ರ ಆಶೀರ್ವಾದ ತಗೊಂಡು ಹೋಗಿದ್ವಿ.
1.5 ತಿಂಗಳ ಬಂದು ನಮ್ದೊಂದು ಮೀಟಿಂಗ್ ಇತ್ತು. ಆಗ ಈಗ 1.5 ತಿಂಗಳ ಕೆಳಗಡೆ ಮೀಟಿಂಗ್ ಇದ್ದಾಗ ಅಪ್ಪಾಜಿನ ಎಲ್ಲಾ ಹೆಣ್ಮಕ್ಳು ಬಂದ್ಬಿಟ್ಟು ಇಲ್ಲಿ ಮನೆಯಲ್ಲಿ ಇದ್ರು. ಹಾಸ್ಪಿಟ್ಲಿಗೆ ಹೋಯ್ತಿದಾರೆ ಅಂತಂದು ಬಂದ್ವಿ. ಬಟ್ ಅವರು ಹಾಸ್ಪಿಟ್ಲಿಗೆ ಹೋಗೋ ಟೈಪು ನಮ್ನೆಲ್ಲಾ ಹೆಣ್ಮಕ್ಳು ಆ ತರನೇ ಅನ್ಸ್ಲೇ ಇಲ್ಲ. ಆ ರೀತಿಯಾಗಿ ನಗು ಮುಖದಲ್ಲೇ ನಮ್ನೆಲ್ಲರನ್ನು ಹೋಗಿ ಚೆನ್ನಾಗಾಗಿ ಬರ್ತಾರೆ ಅನ್ನೋ ಭರವಸೆಯನ್ನು ಇಟ್ಕೊಂಡು ಅವ್ರು ನಮ್ಗೆ ಹಾಸ್ಪಿಟ್ಲಿಗೆ ಹೋದ್ರು ಅಪ್ಪಾಜಿ ಅವರು.
ದಯವಿಟ್ಟು ಸಾರ್ವಜನಿಕರು ಹೈಸ್ಕೂಲ್ ಗ್ರೌಂಡಿಗೆ ಹೋಗ್ಬೇಕು. ಸಾರ್ವಜನಿಕರು ಹೈಸ್ಕೂಲ್ ಗ್ರೌಂಡಿಗೆ ಹೋಗ್ಬೇಕು. ದರ್ಶನಕ್ಕೆ ಅವಕಾಶ ಇರೋದಿಲ್ಲ ಇಲ್ಲಿ.
ಅಂತ ಅಪ್ಪಾಜಿಯನ್ನು ಮತ್ತೆ ಹುಟ್ಟಿ ಬರ್ಬೇಕು ಅಂತ ನಾವು ಬೇಡ್ಕೊಳ್ತಾ ಇದ್ದೀವಿ ಅಪ್ಪಾಜಿ.
ಹೈಸ್ಕೂಲ್ ಗ್ರೌಂಡಿಗೆ ಹೋಗಿ ದಯವಿಟ್ಟು ಎಲ್ಲ.
ಏನು ಮಹಿಳಾ ಅಭಿಮಾನಿಗಳು ಸಹ ಸಾಕಷ್ಟು ಅವರ ಬಗ್ಗೆ ಅವರೊಂದು ಅಗಲಿಕೆಯನ್ನ ಸಾಕಷ್ಟು ನೋವಿನಿಂದ ಅದನ್ನ ಸ್ವೀಕಾರ ಮಾಡೋಕ್ಕಾಗದೆ ಅವರು ಒದ್ದಾಡ್ತಿದಾರೆ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಅವರ ಜೊತೆ ಭೇಟಿಯಾದಾಗ ಮತ್ತು ಅವರ ಒಡನಾಟಗಳನ್ನ ನೆನೆದು ಒಂದು ಆ ಭಾವೋದ್ವೇಗಕ್ಕೆ ಒಳಗಾಗುವಂತ ಸಾಕಷ್ಟು ಘಟನೆಗಳನ್ನ ನಾವು ಅವ್ರು ಗಮನಿಸ್ತಿರುವಂತದ್ದು, ಕಣ್ಣೀರನ್ನು ಹಾಕ್ತಾ ಇದ್ದಾರೆ.
ದಯವಿಟ್ಟು ವೆಹಿಕಲ್ ಬರ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಇಲ್ಲಿ ವೆಹಿಕಲ್ ಬರ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ದಯವಿಟ್ಟು ಎಲ್ಲ ಕಡೆ ಹೋಗ್ಬೇಕು.
ಆಮೇಲೆ ಪ್ರಮುಖವಾಗಿ ಹೈಸ್ಕೂಲ್ ಮೈದಾನದಲ್ಲಿ ಏನೋ ಈಗಾಗಲೇ ಸಾರ್ವಜನಿಕ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ರು ಸಹ ಅವರ ಮನೆ ಹತ್ರ ಕ್ಷಣ ಕ್ಷಣಕ್ಕೂ ಏನೋ ಅಪಾರ ಪ್ರಮಾಣದಲ್ಲಿ ಜನ ಎಲ್ಲ ಹರಿದು ಬರ್ತಾ ಇದೆ. ಸಾಕಷ್ಟು ಮೈಕ್ಗಳಲ್ಲಿ ಪೊಲೀಸ್ ಸಿಬ್ಬಂದಿಗಳು ಅನೌನ್ಸ್ ಮಾಡ್ತಾ ಇದ್ದಾರೆ. ಹೊರಗಡೆಗೆ ಅವರನ್ನ ಕಳಿಸುವಂತ ಪ್ರಯತ್ನವೂ ಸಹ ನಡೆದಿದೆ. ಅಂದ್ರೆ ಇಲ್ಲಿ ಅಂತಿಮ ದರ್ಶನಕ್ಕೆ ಹೈಸ್ಕೂಲ್ ಮೈದಾನಕ್ಕೆ ಬರುತ್ತೆ, ಅಲ್ಲೇ ತಾವು ವೇಟ್ ಮಾಡಿ ಅನ್ನುವಂತಹ ಸಾಕಷ್ಟು ಮನವಿಗಳನ್ನು ಸಹ ಮಾಡ್ತಾ ಇದ್ರು. ಏನು ಜನ ಇಲ್ಲಿ ಕೇಳ್ತಾ ಇಲ್ಲ, ತಾವು ದೃಶ್ಯ ಗಮನಿಸ್ತಾ ಇರ್ಬೋದು. ಇನ್ನು ಮನೆ ಮುಂಭಾಗದಲ್ಲಿ ಸಹ ಸಾಕಷ್ಟು ಜನ ಅಭಿಮಾನಿಗಳು ನಿಂತಿರುವಂತದ್ದು. ಏನು ಪೊಲೀಸರು ಸಹ ಅವರನ್ನ ಒಂದೇನು ಕನ್ವಿನ್ಸ್ ಮಾಡಿ ಕಳಿಸುವಂತ ಕೆಲಸ ಆಗ್ತಿರುವಂತದ್ದು. ಹೇಳಿ ಮೇಡಮ್.
ಚೆನ್ನಾಗಿತ್ತು.
ಸರ್, ಇವತ್ತು ನಮ್ಮ ದಾವಣಗೆರೆಗೆ, ಇಡೀ ದಾವಣಗೆರೆಗೆ ದುಃಖದ ಪರಿಸ್ಥಿತಿ. ನಮ್ಮ davanagere ದೊಡ್ಡ ಒಂದು ಕಳಸನ ನಾವು ಕಳ್ಕೊಂಡಿರೋ ನೋವಲ್ಲಿದ್ದೀವಿ. ತುಂಬಾ ಅಂದ್ರೆ ತುಂಬಾ, ಅದು ಹೇಳಕ್ ಆಗ್ತಾ ಇಲ್ಲ ಅಷ್ಟು.
ಏನು ಇದಿಷ್ಟು ಅವರ ಅಭಿಮಾನಿಗಳ ಮಾತಾಗಿರುವಂತದ್ದು. ನಿಜಕ್ಕೂ ಶಾಮನೂರು ಶಿವಶಂಕರಪ್ಪನವ್ರನ್ನ ಇವತ್ತು ಕಳೆದುಕೊಂಡು ಇಡೀ davanagere ಅಷ್ಟೇ ಅಲ್ಲದೆ ಏನು ರಾಜ್ಯ ಇರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಅವರ ಅಭಿಮಾನಿಗಳಿಗೆ ಸಾಕಷ್ಟು ಶೋಕ ಸಾಗರದಲ್ಲಿ ಮುಳುಗಿದಾರೆ ಅಂತಾನೆ ಹೇಳ್ಬೋದು. Over to studio.
Vithal, ಹಾಗೆ ಸಂಪರ್ಕದಲ್ಲಿರಿ. ನಮ್ಮ ಮತ್ತೊಬ್ಬ ಪ್ರತಿನಿಧಿ ಮಾರುತಿ ಅವರ ಶಾಮನೂರು ನಿವಾಸದ ಬಳಿ ಎಲ್ಲಾ ರೀತಿಯಾಗಿ ಪೂಜಾ ಕಾರ್ಯಗಳು ಕೂಡ ನಡೆದಿದೆ ಕುಟುಂಬಸ್ಥರಿಂದ. ಅದಾದ ಬಳಿಕ ಹೈಸ್ಕೂಲ್ ಮೈದಾನಕ್ಕೆ ಅವರ ಪಾರ್ಥಿವ ಶರೀರವನ್ನು ತರಲಾಗುತ್ತೆ. ಅಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಈಗಾಗಲೇ ಎಲ್ಲಾ ರೀತಿಯಾಗಿ ವ್ಯವಸ್ಥೆಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಸಂಜೆ 4 ಗಂಟೆವರೆಗೂ ಕೂಡ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆ ಇರುತ್ತೆ. ಅದಾದ ಬಳಿಕ ಸಂಜೆ 5 ಗಂಟೆಯ ನಂತರ ಕಲ್ಲೇಶ್ವರ ಮಿಲ್ ಬಳಿ ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಾರೆ ಅನ್ನೋ ಮಾಹಿತಿ ಇದೆ. ಈಗಾಗಲೇ ಮನೆಯ ಬಳಿ ಕುಟುಂಬಸ್ಥರಿಂದ ಪೂಜೆ ನಡೆದಿದೆ.
ಈಗಾಗಲೇ ಏನು ಶಾಮನೂರು ಶಿವಶಂಕರಪ್ಪರ ಪಾರ್ಥಿವ ಶರೀರಕ್ಕೆ ಏನು ಕುಟುಂಬಸ್ಥರೊಂದು ಪೂಜೆ ಸಲ್ಲಿಸುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಅವರ ಕುಟುಂಬದಲ್ಲಿ ಅಂದ್ರೆ ಮನೆಯಲ್ಲಿ ಈಗಾಗಲೇ ಒಳಗಡೆ ಏನು ಮೃತದೇಹವನ್ನು ತೆಗೆದುಕೊಂಡು ಹೋಗಲಾಗಿದೆ. ಏನು ಅಲ್ಲಿ veerashaiva lingayat ಸಂಪ್ರದಾಯದಂತೆ ಏನು ವಿಧಿವಿಧಾನಗಳ ನಡತೆ, ಪೂಜಾ ಕೈಂಕರ್ಯಗಳೆಲ್ಲ ಈಗಾಗಲೇ ಒಳಗಡೆ ನಡೀತಾ ಇರುವಂತದ್ದು. ಅಂದ್ರೆ ಆ ಶಾಮನೂರು ಶಿವಶಂಕರಪ್ಪರು ಅಪಾರ ದೈವ ಭಕ್ತರಾಗಿರುವಂತವರು, ಸಾಕಷ್ಟು ದೇವರ ಮೇಲೆ ನಂಬಿಕೆ ಇರುವಂತವರು, ಸಾಕಷ್ಟು ಪೂಜಾ ಕೈಂಕರ್ಯಗಳನ್ನ ಮಾಡ್ತಿರುವಂತಹ ವ್ಯಕ್ತಿಯವರು. ಸೊ ಆ ಹಿನ್ನೆಲೆಯಲ್ಲಿ ಏನು ಅವರ ಒಂದು ಅಂತಿಮ ಕ್ಷಣದ ಪೂಜಾ ಕೈಂಕರ್ಯಗಳನ್ನು ಅವರ ಮನೆ ಒಳಗಡೆ ನೆರವೇರಿಸಕ್ಕೆ ಕುಟುಂಬಸ್ಥರು ಮುಂದಾಗಿರೋದ್ರಂತೆ ಈಗ ಪೂಜಾ ಕೈಂಕರ್ಯಗಳು ಸಹ ಮನೆಯಲ್ಲಿ ಏನು ಆರಂಭ ಆಗಿರುತ್ತೆ. ಇನ್ನೊಂದು ಕಡೆಗೆ ಹೊರಗಡೆ ಸಹ ಸಾಕಷ್ಟು ಜನ ಅಭಿಮಾನಿಗಳು ಅವರ ಅಂತಿಮ ದರ್ಶನಕ್ಕೆ ಈಗಾಗಲೇ ಕಾಯ್ದು ಕೂತಿರುವುದಂದ್ರೆ ಪೂಜೆಯ ನಂತರ ಏನು ಪಾರ್ಥಿವ ಶರೀರವನ್ನು ನೇರವಾಗಿ ಹೈಸ್ಕೂಲ್ ಮೈದಾನಕ್ಕೆ ತೆಗೆದುಕೊಂಡು ಹೋಗಲಾಗುತ್ತೆ. ಹೈಸ್ಕೂಲ್ ಮೈದಾನದಲ್ಲಿ 3 ಗಂಟೆಗೂ ಅಧಿಕಗಳ ಕಾಲ ಏನು ಅಲ್ಲಿ ಅಂತಿಮ ದರ್ಶನಕ್ಕೆ ಒಂದು ಈಗಾಗಲೇ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಸೊ ಅಲ್ಲಿ ಅಂತಿಮ ದರ್ಶನಕ್ಕೆ ಅಲ್ಲಿಯೂ ಸಹ ಸಾಕಷ್ಟು ಜನ ಈಗಾಗಲೇ ಸೇರ್ತಿರುವಂತದನ್ನ ಮನೆಯ ಮುಂದೆ ನಾವು ಇಲ್ಲೇ ಏನು ಶಾಮನೂರು ಶಿವಶಂಕರಪ್ಪನವರೊಂದು ಅಂತಿಮ ದರ್ಶನವನ್ನ ಪಡೆದುಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಅಪಾರ ಪ್ರಮಾಣದಲ್ಲಿ ಏನು ಅಭಿಮಾನಿಗಳು ಈಗಾಗಲೇ ಹರಿದು ಬರ್ತಿರುವಂತದನ್ನ ಗಮನಿಸ್ತಾ ಇರಬಹುದು. ಏನು ಕೆಲವೊಂದಷ್ಟು ಸಂದರ್ಭದಲ್ಲಿ ಏನು ಅಂತಿಮ ದರ್ಶನಕ್ಕೆ ನೂಕು ನುಗ್ಗಲುಗಳು ಸಹ ಸಾಕಷ್ಟು ನಡೆದಿರುವಂತದ್ದು. ಪೊಲೀಸರು ಸಹ ಹರಸಾಹಸ ಪಟ್ಟಂದ್ರೆ ನೌಕರಗಳ ನಿಯಂತ್ರಣಕ್ಕೆ ಸಾರ್ವಜನಿಕರನ್ನ ಕನ್ವಿನ್ಸ್ ಮಾಡೋಕೆ ಸಾಕಷ್ಟು ಹರಸಾಹಸ ಪಡುವಂತ ಕೆಲವೊಂದಷ್ಟು ಘಟನೆಗಳು ಸಹ ನಡೆದಿರುವಂತದ್ದು. ಪ್ರವೀಣ್, ಇನ್ನೇನು ಕೆಲವೇ ಗಂಟೆಯಲ್ಲಿ ಪೂಜೆ ಮುಗಿದ ನಂತರ ಏನು ಅಂತಿಮ ವಿಧಾನಗಳ ನಂತರ ಮೆರವಣಿಗೆ ಮೂಲಕ ಹೈಸ್ಕೂಲ್ ಮೈದಾನಕ್ಕೆ ಪಾರ್ಥಿವ ಶರೀರ ಅಲ್ಲಿಯ ಸಾರ್ವಜನಿಕ ದರ್ಶನದ ನಂತರ ಏನು ಮುಂದೆ ಕಲ್ಲೇಶ್ವರ ಮಿಲ್ನಲ್ಲಿ ಅವರೊಂದು ಅಂತ್ಯ ಸಂಸ್ಕಾರ ಕಾರ್ಯ ನಡೆಯುವಂತದ್ದು. ಅಂದ್ರೆ ಮಧ್ಯಾಹ್ನದ 4 ಗಂಟೆ ನಂತರ veerashaiva lingayat ಸಂಪ್ರದಾಯ ಕಲ್ಲೇಶ್ವರ ಮಿಲ್ನಲ್ಲಿ ಅಂದ್ರೆ ಅವರ ಪತ್ನಿಯ ಸಮಾಧಿ ಪಕ್ಕದಲ್ಲೇನು ಇವರ ಒಂದು ಅಂತ್ಯಕ್ರಿಯೆ ನಡೀತಿರುವಂತದ್ದು. ಈಗ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಸ್ವಾಮೀಜಿಗಳು ಸಹ ಏನು ಅಂತಿಮ ದರ್ಶನಕ್ಕೆ ಬರ್ತಾ ಇರುವಂತದ್ದು. ಸಾಕಷ್ಟು ನಾಯಕರಂದ್ರೆ ಸಂಸಾರ ಇರುವಂತಹ BY Raghavendra ಅವರು ಸಹ ಆಗಮಿಸಿದ್ರು. ಶಾಸಕ ಶಿವಗಂಗಾ ಬಸವರಾಜ್ ಸೇರಿದಂತೆ ಸಾಕಷ್ಟು ಗಣ್ಯರು ಸಹ ಬಂದು ಏನು ಶಾಮನೂರು ಶಿವಶಂಕರಪ್ಪನವರ ಒಂದು ಅಂತಿಮ ದರ್ಶನವನ್ನ ಪಡೆಯುವಂತ ಕೆಲಸವನ್ನ ಮಾಡಿದ್ರು, ಪೂಜೆ ಸಲ್ಲಿಸುವಂತ ಕೆಲಸವನ್ನ ಮಾಡಿದ್ರು. ಇನ್ನು ಅವರ ಜೊತೆ ಬೆರೆತಂತ ಕೆಲವೊಂದಷ್ಟು ಒಡನಾಟಗಳನ್ನು ಸಹ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ಸಾಕಷ್ಟು ಭಾವುಕರಾದಂತ ಘಟನೆಗಳು ಸಹ ನಡೆದಿರುವಂತದ್ದು. ಇನ್ನು ಸಾಕಷ್ಟು ಇಲ್ಲಿ ಅವರ ಅಭಿಮಾನಿಗಳಿದ್ದಾರೆ, ಅವರನ್ನ ನಾನು ಮಾತನಾಡಿಸುವಂತ ಕೆಲಸವನ್ನ ಮಾಡ್ತೀನಿ. ಸರ್, ಶಾಮನೂರು ಶಿವಶಂಕರಪ್ಪನವರು ನಮ್ಮನ್ನ ಅಗಲಿದ್ದಾರೆ ಸರ್, ಸಾಕಷ್ಟು ನೋವಿನಲ್ಲಿ ಇದೆ ಅವರ ಅಭಿಮಾನಿ ಬಳಗ, ಏನ್ ಹೇಳ್ತೀರಾ ಸರ್?
ಸರ್, ಅವರು ಕೊಡುಗೈ ದಾನಿಗಳು, Davanagere ಶ್ರೇಷ್ಠ ವ್ಯಕ್ತಿ ನಮಗೆ ಅಗಲಿದ್ದಾರೆ. ಇದು ನಿಜವಾಗ್ಲೂ ಒಂದು ಆಘಾತಕಾರಿ ಸನ್ನಿವೇಶ. ಅದ್ರ ಜೊತೆಗೆ ಒಂದು ನಮ್ಮ Davanagere ಜಿಲ್ಲೆಗೆ ವಿದ್ಯಾಕಾಶಿ ಮಾಡುವಂತ ವ್ಯಕ್ತಿ, ಕೊಡಗೈ ದಾನಿಗಳು, ಬಡವರ ಬಂಧುಗಳವರು ಈ ವಯಸ್ಸಿನಲ್ಲೂ ಕೂಡ ಬಹಳ ಆಕ್ಟಿವ್ ಆಗಿದ್ರು. ಇದೊಂದು ದೊಡ್ಡ ಆಘಾತ ಆಗಿದೆ Davanagere ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ತುಂಬಲಾರದ ನಷ್ಟ ಸರ್,
ಒಳ್ಳೆ ಶಕ್ತಿ ಇದ್ದಷ್ಟು ಒಳ್ಳೆ Davanagere ಜಿಲ್ಲೆಗೆ ಒಳ್ಳೆ ಕೆಲಸ, ಅಭಿವೃದ್ಧಿ ಕೆಲಸ ಮಾಡಿರೋದು. ಇಂಥ ವ್ಯಕ್ತಿ ಕಳ್ಕೊಂಡಿರೋದಲ್ಲ ನಾವು, ನಮಗೆ ಬಹಳ ನೋವು ಕಾಣ್ತಾ ಐತಿ. ಇಂಥ ವ್ಯಕ್ತಿನ ಹುಟ್ಟಂಗಿಲ್ಲ ಇನ್ನೊಂದ್ಸಲಿ. ದೇವರವರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಕೊಡ್ಬೇಕಷ್ಟೆ.
ಅಲ್ಲಿ ಒಂದಷ್ಟು ಜನ ಮಹಿಳೆಯರು ಸಹ ಇದ್ದಾರೆ, ಅವರನ್ನ ಮಾತನಾಡಿಸುವಂತ ಕೆಲಸವನ್ನ ಮಾಡ್ತಾರೆ. ಅಮ್ಮ, ಇವತ್ತು ಶಾಮನೂರು ಶಿವಶಂಕರಪ್ಪನವರು ನಮ್ಮನ್ನ ಅಗಲಿದ್ದಾರೆ, ಅವರ ಅಭಿಮಾನಿ ಬಳಗದಲ್ಲಿ ಸಾಕಷ್ಟು ನೋವುಗಳಿದೆ, ಏನ್ ಹೇಳ್ತೀರಮ್ಮ ಈ ಘಟನೆ ಕುರಿತು?
ಮಂಜಮ್ಮ ಮಾತಾಡು. ಈ ನೋವು ಎಷ್ಟು ಅಂದ್ರೆ ಬಾಯಿ ಬಿಟ್ಟು ನುಂಗಕ್ಕೂ ಆಗ್ತಾ ಇಲ್ಲ, ಹೇಳಕ್ಕೂ ಆಗ್ತಾ ಇಲ್ಲ. ಬಟ್ ಕಣ್ಣಲ್ಲಿ ನೀರೆಲ್ಲ ಹೋಗ್ತಾ ಇದೆ.
ನನ್ಗೆ ಒಂಥರ ತಂದೆ ಸಮಾನ. ನಾವು ಒಂದು ಕೀಳ್ಮ ಸಣ್ಣ ಜಾತಿ ಆದ್ರೂ ನಮ್ಗೆ ಅವರು ಮನೆಯಲ್ಲಿ ಅವ್ರ ಪಾದ ಸ್ಪರ್ಶ ಮಾಡಿದ್ರು. ಅವ್ರು ಯಾವ ಜಾತಿ ಭೇದ ಮಾಡಿದವರಲ್ಲ. ತುಂಬಾ ನೋವಾಗುತ್ತೆ ನಮ್ಗೆ, ಮಾತಾಡಕ್ ಆಗ್ತಿಲ್ಲ ಸರ್.
ಅಮ್ಮ, ನೀವು ಕೊನೆಯದಾಗಿ ಯಾವಾಗ ಭೇಟಿ ಮಾಡಿದ್ರಿ ಅವ್ರನ್ನ?
2 ತಿಂಗಳ,
ನಾನು ಆಶ್ರಯ ಸಮಿತಿ ಸದಸ್ಯರಾದಾಗ ನನ್ಗೆ ಒಂದ್ 5 ತಿಂಗಳ ಹಿಂದೆ 5ನೇ ತಾರೀಕಿಗೆ ನನ್ಗೆ ಮೀಟಿಂಗ್ ಕರೆದಾಗ ಅವ್ರ ಪಕ್ಕದಲ್ಲೇ ಕುತ್ಕೊಂಡು ಮೀಟಿಂಗ್ ಮಾಡಿದಾಗ ತುಂಬಾ ನಮ್ಗೆ ಒಳ್ಳೇದ್ ಹೇಳಿದ್ರು. ಬಡವ್ರಿಗೆ ಒಳ್ಳೇದ್ ಮಾಡ್ರಿ, ಆಶ್ರಯ ಮನೆಗಳು ಕೊಟ್ರೆ ಎಲ್ಲರಿಗೂ ಸಮಾನತೆ ನೋಡ್ರಿ ಅಂತ ಅವರೆಲ್ಲ ಹೇಳಿ ನಮ್ಗೆ ಆಶೀರ್ವಾದ ಮಾಡಿದ್ರು. ಅದೇ ಕೊನೆ.
ಈಗ ಒಂದೂವರೆ ತಿಂಗಳಿಂದ,
ಮತ್ತೆ ಒಂದ್ ತಿಂಗಳದ ಮುಂಚೆ ನಾವು ಬಂದು ಭೇಟಿಯಾಗಿ ನಮ್ಮ ಮಹಿಳಾ ಟೀಮ್ ಎಲ್ಲ ಬಂದು ಅವ್ರಿಗೆ ಇದು ನೋಡ್ಕೊಂಡು ಪ್ರತಿ ಎಲ್ಲರೂ ಬಂದು ಅವ್ರ ಹತ್ರ ಆಶೀರ್ವಾದ ತಗೊಂಡು ಹೋಗಿದ್ವಿ.
1.5 ತಿಂಗಳ ಬಂದು ನಮ್ದೊಂದ್ ಮೀಟಿಂಗ್ ಇತ್ತು. ಆಗ ಈಗ 1.5 ತಿಂಗಳ ಕೆಳಗಡೆ ಮೀಟಿಂಗ್ ಇದ್ದಾಗ ಅಪ್ಪಾಜಿನ ಎಲ್ಲಾ ಹೆಣ್ಮಕ್ಳು ಬಂದ್ಬಿಟ್ಟು ಇಲ್ಲಿ ಮನೆಯಲ್ಲಿ ಇದ್ರು. ಹಾಸ್ಪಿಟ್ಲಿಗೆ ಹೋಯ್ತಿದಾರೆ ಅಂತಂದು ಬಂದ್ವಿ. ಬಟ್ ಅವರು ಹಾಸ್ಪಿಟ್ಲಿಗೆ ಹೋಗೋ ಟೈಪು ನಮ್ನೆಲ್ಲಾ ಹೆಣ್ಮಕ್ಳು ಆ ತರನೇ ಅನ್ಸ್ಲೇ ಇಲ್ಲ. ಆ ರೀತಿಯಾಗಿ ನಗು ಮುಖದಲ್ಲೇ ನಮ್ನೆಲ್ಲರನ್ನು ಹೋಗಿ ಚೆನ್ನಾಗಾಗಿ ಬರ್ತಾರೆ ಅನ್ನೋ ಭರವಸೆಯನ್ನು ಇಟ್ಕೊಂಡು ಅವ್ರು ನಮ್ಗೆ ಹಾಸ್ಪಿಟ್ಲಿಗೆ ಹೋದ್ರು ಅಪ್ಪಾಜಿ ಅವರು. ಅಂತ ಅಪ್ಪಾಜಿಯನ್ನು ಮತ್ತೆ ಹುಟ್ಟಿ ಬರ್ಬೇಕು ಅಂತ ನಾವು ಬೇಡ್ಕೊಳ್ತಾ ಇದ್ದೀವಿ.
ಏನು ಮಹಿಳಾ ಅಭಿಮಾನಿಗಳು ಸಹ ಸಾಕಷ್ಟು ಅವರ ಬಗ್ಗೆ ಅವರೊಂದು ಅಗಲಿಕೆಯನ್ನ ಸಾಕಷ್ಟು ನೋವಿನಿಂದ ಅದನ್ನ ಸ್ವೀಕಾರ ಮಾಡೋಕ್ಕಾಗದೆ ಅವರು ಒದ್ದಾಡ್ತಿದಾರೆ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಅವರ ಜೊತೆ ಭೇಟಿಯಾದಾಗ ಮತ್ತು ಅವರ ಒಡನಾಟಗಳನ್ನ ನೆನೆದು ಒಂದು ಭಾವೋದ್ವೇಗಕ್ಕೆ ಒಳಗಾಗುವಂತ ಸಾಕಷ್ಟು ಘಟನೆಗಳನ್ನ ನಾವು ಅವ್ರು ಗಮನಿಸ್ತಿರುವಂತದ್ದು, ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ಆಮೇಲೆ ಪ್ರಮುಖವಾಗಿ ಹೈಸ್ಕೂಲ್ ಮೈದಾನದಲ್ಲಿ ಏನೋ ಈಗಾಗಲೇ ಸಾರ್ವಜನಿಕ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ರು ಸಹ ಅವರ ಮನೆ ಹತ್ರ ಕ್ಷಣ ಕ್ಷಣಕ್ಕೂ ಏನೋ ಅಪಾರ ಪ್ರಮಾಣದಲ್ಲಿ ಜನ ಎಲ್ಲ ಹರಿದು ಬರ್ತಾ ಇದೆ. ಸಾಕಷ್ಟು ಮೈಕ್ಗಳಲ್ಲಿ ಪೊಲೀಸ್ ಸಿಬ್ಬಂದಿಗಳು ಅನೌನ್ಸ್ ಮಾಡ್ತಾ ಇದ್ದಾರೆ. ಹೊರಗಡೆಗೆ ಅವರನ್ನ ಕಳಿಸುವಂತ ಪ್ರಯತ್ನವೂ ಸಹ ನಡೆದಿದೆ. ಅಂದ್ರೆ ಇಲ್ಲಿ ಅಂತಿಮ ದರ್ಶನಕ್ಕೆ ಹೈಸ್ಕೂಲ್ ಮೈದಾನಕ್ಕೆ ಬರುತ್ತೆ, ಅಲ್ಲೇ ತಾವು ವೇಟ್ ಮಾಡಿ ಅನ್ನುವಂತಹ ಸಾಕಷ್ಟು ಮನವಿಗಳನ್ನು ಸಹ ಮಾಡ್ತಾ ಇದ್ರು. ಏನು ಜನ ಇಲ್ಲಿ ಕೇಳ್ತಾ ಇಲ್ಲ, ತಾವು ದೃಶ್ಯ ಗಮನಿಸ್ತಾ ಇರ್ಬೋದು. ಇನ್ನು ಮನೆ ಮುಂಭಾಗದಲ್ಲಿ ಸಹ ಸಾಕಷ್ಟು ಜನ ಅಭಿಮಾನಿಗಳು ನಿಂತಿರುವಂತದ್ದು. ಏನು ಪೊಲೀಸರು ಸಹ ಅವರನ್ನ ಒಂದೇನು ಕನ್ವಿನ್ಸ್ ಮಾಡಿ ಕಳಿಸುವಂತ ಕೆಲಸ ಆಗ್ತಿರುವಂತದ್ದು. ಹೇಳಿ ಮೇಡಮ್.
ಸರ್, ಇವತ್ತು ನಮ್ಮ davanagere ಗೆ, ಇಡೀ davanagere ಗೆ ದುಃಖದ ಪರಿಸ್ಥಿತಿ. ನಮ್ಮ davanagere ದೊಡ್ಡ ಒಂದು ಕಳಸನ ನಾವು ಕಳ್ಕೊಂಡಿರೋ ನೋವಲ್ಲಿದ್ದೀವಿ. ತುಂಬಾ ಅಂದ್ರೆ ತುಂಬಾ ಅದು ಹೇಳಕ್ ಆಗ್ತಾ ಇಲ್ಲ ಅಷ್ಟು.
ಏನು ಇದಿಷ್ಟು ಅವರ ಅಭಿಮಾನಿಗಳ ಮಾತಾಗಿರುವಂತದ್ದು. ನಿಜಕ್ಕೂ ಶಾಮನೂರು ಶಿವಶಂಕರಪ್ಪನವ್ರನ್ನ ಇವತ್ತು ಕಳೆದುಕೊಂಡು ಇಡೀ davanagere ಅಷ್ಟೇ ಅಲ್ಲದೆ ಏನು ರಾಜ್ಯ ಇರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಅವರ ಅಭಿಮಾನಿಗಳಿಗೆ ಸಾಕಷ್ಟು ಶೋಕ ಸಾಗರದಲ್ಲಿ ಮುಳುಗಿದಾರೆ ಅಂತಾನೆ ಹೇಳ್ಬೋದು. Over to studio.
Vithal, ಹಾಗೆ ಸಂಪರ್ಕದಲ್ಲಿರಿ. ನಮ್ಮ ಮತ್ತೊಬ್ಬ ಪ್ರತಿನಿಧಿ ಮಾರುತಿ.